ಯವ್ವಾ ಸಾಕ ಹೋಯ್ತು ಅವನು ಗಣಪತಿ ಒಂದ್ ಬಂದದ ಮನಿ ತೊಳೆದು ಸಾಕ್ ಸಾಕ ಹೋಯ್ತು. ಇವ ಪಿಸ್ರೆ ಎಲ್ಲಿ ಹೋಗ್ಯಾನ ಯಾರೋ ಗೊತ್ತವನ್ ಅವನು ಕುಡುದು ಬರೇ ಕುಡಿತದ ಹೋತದ ಯಾಕಡ್ರಿ. ಆಕ ಹೋಗಿಟ್ಟು ಫೋನ್ ಹಚ್ಚುನು ಸುಮ್ ಮಾತಾಡೋದ್ ಕುಂಡ್ರು. ಹಲೋ, ಯಾ ಮಾಡ್ಲತ್ತೀಯ ಯಾವ? ಬಾ ನವ್ನ ಗಣಪತಿ ಮನಿ ತೊಳೆದು ಸಾಕ ಕುಂಡ್ರು ಬಾ, ಮಾತಾಡೋದ್ ಬಾ ಈ ಕಡೆ
ಬಂದ್ ಬಂದ್ ಏ ಪರ್ಸ ದಮ್ ದಮ್ ಬಂದ ಏನು ಹೊರ ಹೊರಗಡೆ ಕುಸುಕ ಕುಂಡ್ರು ಕೊಡಲಾಗಿದೆ ಅಲ್ಲ ದಮ್ ಬಂದ ಏನು ಹೊರಗಡೆ ಸುಖ ಕುಂಡ್ರು ಕೊಡಂಗಿಲ್ಲ ನೋಡಿಕಿ ಪರ್ಸವ. ಆಕಿನ ಮನಿ ಹೋದ್ರ ನನ್ನ ಗಂಡ ಸಂಶಯ ತಿಳ್ಕೊತಾನ ಎಲ್ಲ ಏನ್ ಭಾಳ ಹೈರಾಣ ಅವ.
ಬಾರ ಹಾಕವ.
ಏನ ಪರ್ಸವ ಹಿಂಗ್ ಕೂತಿ ಫೋನ್ ಹಚ್ಚಿ
ಏನು ಕೈ ಬಾಳ ಪಿಸಿರಿ ಎಡತನ ಮಾಡ್ತೀಯ ಅನ್ ಸುದ್ದಿ.
ಸುಮ್ ಕುಂಡ್ರೆ ಏನು ಮಾತಾಡ್ತಿ ನೀ? ನನ್ನ ಗಂಡ ಸಂಶಯ ತಿಳ್ಕೊತಾನ, ನಿನಗೆ ಗೊತ್ತ ಮನ್ನ.
ನನ್ನ ಗಂಡ ಕುಡ್ಕದ ಅವ್ನ ಅವನು ಹೋಗ್ಯಾದ ನೋಡು ಪಿಸರ ಕುಡ್ಕೋತ ಕಡಿ.
ನಿನ್ ಕಡೆ ಮನಿ ಬರೋಣ ನನ್ನ ಗಂಡ ಸಂಶಯ ತಿಳ್ಕೊಳಕತ್ತಾನ. ಅದಕ್ಕೆ
ಕೈ ನನ್ನ ಹಾಟ್ಯ ಅದ್ಯಾಕ ಸಂಶಯ ತಿಳ್ಕೊತ ನಾ ಎಲ್ಲಿ ಇದು ಇದು ಮಾಡ್ತಾ ನಿನಗ
ಅಂಟೇನ ಅದೇ ಹಂಗೆ ಯಾ ನೋಡಲ್ಲ ಕೇಳ ನೀನೇ, ನಾ ಏನ್ ಮಾಡ್ಲಿ?
ಹಾಕಿ ಒಯ್ದಿ ಅಲ್ವಾಮಿ.
ನೀವು ರಾತ್ರಿ ಹೊಡೆದ ಹೊಡಿತದ ಕುಡುದು
ನೀವು ನಾವು ಇರ್ಲಿ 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 ಸಮಾಧಾನ ತೋ. ನಾವು ನಾವ್ ನಾ ಬರ್ಲಿಲ್ಲ ನಿಮ್ಮ ಮನಿ ಕಡೆ.
ಪರ್ಸವ್ ಯಾಕ ನೀ ಅದಕ್ಕೆ ಬರ್ತಿ?
ನಿನ್ನ ಗಂಡಗ್ ಬುದ್ಧಿ ಹೇಳ್ತಾವ ನಾವು ನವನಿಗೆ.
ಏನ್ ಬುದ್ಧಿ ಹೇಳ್ತಿ ಎಲ್ಲ ಹೇಳಿ ಹೇಳಿ ಸರಿ.
ಇರ್ಲಿ ಇರ್ಲಿ ಸಮಾಧಾನ ತೋ, ಅಳಬೇಡ. ನೀ ಹತ್ತಿ ಅಂದ್ರ ನನಗ್ ಕಣ್ಣ ನೀರ್ ಬರ್ತದ. ಗಪ್ ಗಪ್ ಇರ್ಲಿ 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 ಗಪ್ಪ. ಇಲ್ಲಿ ಮಾತಾಡಕ್ ಬಂದಿದಿ ಗಪ್ ಇರ್ಲಿ ಸಮಾಧಾನ ತೋ. ಅಂತವು ಭಾವಗಳು ಹಂಗೆ ಇರ್ತಾವ, ಶಾಂತ ತಗೊಂಡ್ ಹೋಗ್ಬೇಕು. ಗಪ್ ಆಗಿರ್ಲಿ.
ಮತ್ತ ಗಣಪತಿಗೇನು ಮನೆ ತೊಳಿದಿಲ್ಲ?
ಸಾಕಾಗ್ಯದ ನಿನ್ನ ಮುಂಜಾನೆ ಮನಿ ತೊಳೆದ ಸಾಕಾಗ್ಯದ. ಅವನು ಅವನು ಒಬ್ಬಾಕಿನ ಎಟ್ಟತ್ ಮಾಡ್ಕೊಳ್ಳಿ ಬಡ್ಕೊಂಡು ಸಾಕಾಗ್ಯದ ನನಗ. ಸಾಕಾಗಿ ಹೋಗ್ಯದ ಸಂಸಾರ.
ಅದಕ್ಕೆ ನಿನಗೆ ಒಂದು ಹೆಣ್ಣು ಅಡಿ ಅಂತ ಹೇಳಿದ ನಾನು ನಿನಗೆ.
ನಾನು ಹೆಣ್ಣು ಹಡಿತೇವ ನಾವು ಕುಡಿದ್ ತಿರ್ಗಾಡ್ತದ ಹೆಂಗ್ ಹಡಿತ ಹೆಣ್ಣ?
ಕೈ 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 ಮಾಡ್ತಿದ್ ನಿನಗ.
ಸಾಕಾಗಿ ಹೋಗ್ಯದ. ಒಂದು ಪಾರ್ವಳ ಆಗಲ್ಲ ಆಗ್ಯಾವ ನೀನು.
ಈಗ ಆಪರೇಷನ್ ಮಾಡ್ಕೊಂಡೇನು?
ಯಾಕವ ಆಪರೇಷನ್ ಎಲ್ಲಿ ಮಾಡ್ಕೋತಿ? ಇನ್ನ ಹೊಟ್ಲಿನೇ ಆಗಿಲ್ಲ, ಇನ್ನ ಒಂದು ಏನೂ ಇಲ್ಲ.
ಹಿಂಗ ಹೋಗಿ ನಡೀ ಎಲ್ಲ ದೇವ್ರ ಮಹಿಮೆ.
ನಿನಗೆ ಹೆಸ್ರಾಗ್ಯದ ಹೊಸ್ತಾಗಿ ಮದುವೆ ನಿಂದು
ಈಗ ಎಲ್ಲಿ ಯಾರ್ದಾಗ ಅದ
ಸಜ್ಜ ಆಗ್ಯದ ಪಾರ್ ನಿನಗೂ.
ಹ್ಮ್
ಏ ನಾಚೋತ್ ನೋಡಿ. ಏ
ಮತ್ತೆ ಈಕಿ ಬಂದಾಳ ಇಲ್ಲ ಈಕಿ ಬೀರವ್ವ?
ಯಾರು
ಆ ಕಡೆ ಯಾನ್ ಹೋತಿ ಬಿಡಿ ಯಾವ ಕ್ಯಾಡಕ್ ಪಿಸ್ರಾಗ ದಗದಿರ್ಲ ಏನ್ ಮಣ್ಣಿರ್ಲ ಸುಮ್ಮ ಕುಂಡ್ರದಾಗ್ತದ.
ಇಲ್ಲ ನಿನ್ನ ಪುರಾಣಕ್ಕೆ ಬಂದಕ್ರ ಹೇಳಕಿ ಅವ್ರ ಮನ್ಯಾಗ ಏನೋ ಗಾಣ ಕುಡಿದ್ ಜಗಳ ಮಾಡ್ತಾನಂತ ಸ್ವಲ್ಪ ಹೇಳತ್ರಿ ಹಂಗ ಹಿಂಗ ಹೇಳು. ಮನಿ ತೊಳೆದ ಒಂದ್ ಗಣಪತಿ ಇದೊಂದ್ ಅದಲ್ಲ ಅದ್ರ ಕಲಾಗ ಸುಮ್ ಮನ್ಯಾಗ ಮನಸ್ ಬರಂಗಿಲ್ಲ ಏನಿಲ್ಲ.
ಹ್ಮ್
ಗಂಡು ಹೋಗಿರ್ತಾನ ಊರಿಗೆ ಬಾ ತಂದಳು ಏನೋ ಪಾಟ್ಲಿ ಏನೋ ಬಂಗಾರ ನಾವು ಸ್ವಲ್ಪ ಮಾಡ್ಸಿದೇವ್ ಹೋಗಿ ಉರ್ಸುನಲ್ಲ ಅವಕ್ ಜರ ಹೋಗಿ ನೀ ಏನ್ ಹಾಕೊಂಬಂದಿಲ್ಲ ಮತ್ತ ಹೋಗಿ ಜರ ಉರ್ಸುನ
ಹ್ಮ್ ನಮ್ದು ನಮ್ದು ನೋಡ್ಲಿ ಮತ್ತ ನನ್ನ ಗಂಡ ನೆಡರ್ಕಿತ ಕಮ್ಮನ ನಡ್ ಬಾ.
ಅವ್ರೊಳಗೆ ಜಗಳ ಹಚ್ಬಿಡು ನಡೆಯಲ್ಲ ಹೋಗಿ.
ಬರ್ರಿ ಬೀರವ್ವ ಭೀಮವ್ವ.
ಮತ್ತ ಮೂಲ ಮಕ್ಳು ಪಿಸರವುಗಳು ಹಿಂಗೆ ಕೂತಿರಿ ಇಬ್ರು.
ಏನ್ ಹೊಲಸ್ ಮಾತಾಡ್ತೀಯ ನೀನು? ಆ ಕಡೆದೆ ಬರೋ ಹೊಲಸೆ ಬಾಯಿ ತಗೊಂಡ್ ಬಂದಿದಲ್ಲ ನೀನು. ದಿನ ಹೊಲಸೆ ಮಾತಾಡಿ ನಿಂದರೆ ಸಾಕಾಗಿ ಹೋಗ್ಯ ನಮ್ಗೆ.
ಏ ಪರ್ಸ ಬಿಡ, ಯಾಕಂದ್ರೆ ಏನ್ ಮಾಡ್ತೀಯ ಹಾದಿರ ಗತಿಕಿಂದು. ಮತ್ತೆ ಭೀಮಕ್ಕ ಏಕೆ ಇಟ್ಟಾಗ ಲೇಟ್ ಮಾಡಿದಿ?
ಐ ಯಾನ್ ಮಾಡ್ತೀಯ ಅಕ್ಕವ? ಈಕಿನ ಮನಿ ಮುಂದ್ ಹೋಗಿ ಬಾಗಲ್ ಬಡ್ದ್ ಬಡ್ದ್ ಸಾಕಾಗಿ ಹೋಯ್ತು ನನಗ. ಅರ್ಧ ತಾಸು ಬಿಟ್ಟು ಬಂದಾಳ ಹೊರಗ. ಮತ್ತ ತಡಾಲಾರ್ದ ಏನ್ ಮಾಡ್ತದ ಯಾರಿಗ್ ಹೇಳ್ತ?
ಐ ನೀನು ಯಾನ್ ಮಾತಾಡ್ಲತ್ತಿದ್ಯಾ? ಈಕಿಂದಿಂದ ಲೇಟ್ ಆಗದ ಪರ್ಸವ. ನನ್ ಮ್ಯಾಚ್ ನಡೆದಿತ್ತು, ಬಂದ್ ಡಿಸ್ಟರ್ಬ್ ಮಾಡಿಬಿಟ್ರಿ ಬೋಸಡಿ.
ಹಾ ಮ್ಯಾಚ
ಮ್ಯಾಚ
ಯಾನ ಬೀರವ್ವ ಇದು ಯಾನ್ ಹೇಳತ್ತಿದ್ ನೀನು? ಎದ್ರ ಮ್ಯಾಚು ಯಪ್ಪ?
ಏನ್ ಹೊಲಸ್ ಮಾತಾಡ್ತದ ನೋಡಿದು.
ಹೊಡಿ ಅದಕ್ಕೆ ಚಪ್ಪಲಿ.
ಏನ್ ತಿಳ್ಕೊಂಡಿದ್ಯಾ ಪರ್ಸವ? ಅದು ಅಲ್ಲ, ಟಿವ್ಯಾಗ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ನಡೆದ ಇವತ್ತ. ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡ್ದಾನ, ಧೋನಿ ಕ್ಯಾಚ್ ಹಿಡ್ದಾನ, ಹಾರ್ದಿಕ್ ಪಾಂಡ್ಯ ತಾಳಿ ಹೊಡ್ಕೋತ ನಿಂತಾನ. ಪರ್ಸವ ಮ್ಯಾಚ್ ನೋಡಿದಿರ ನೀ ಎಂದ?
ಏ ಒಪ್ಪಿಸಿರವ ಹಿಂಗ ಹಿಂಗಂದ್ ಹಿಂಗಾರ ಹೊಯ್ಕೋರ ಏನ್ ಹೊಲಸ್ ಮಾತಾಡ್ತದ? ನಾ ಅದೇ ತಿಳ್ಕೊಂಡಿದ್ ನೋಡು.
ಏನ್ ಮಾತಾಡ್ತೀಯ ನಿನ್? ನಿನ್ನ ಮನ್ಯಾಗ ಹತ್ತಿ ಟಿವಿ ಅದ ಅಂತ ಹೊಡ್ದು ನಮ್ಮಲ್ಲಿ ಇಟ್ಟು ಹೊಡೆದು ಕುಣ್ಸಿದೆ ನಾವು. ನಾವು ನೋಡ್ತೇವೆ ಟಿ ಟ್ವೆಂಟಿ ಟ್ವೆಂಟಿ
ಇಡದಾಮ ಅದ ಇಡ ದಾಮ ಇಟ್ಟು ದಾದ ನಮ್ಮಲ್ಲಿ
ಮ್ಯಾಚ್ ನಡ್ದ ಅಂತ ಹೇಳ್ತೀವ ನೀನು ಕೋಡಿ.
ಬೋಸಡ ಸುಮ್ಮ ಕೊಂಡರು.
ಹೇ ಪಿಸರಿ ಹಾಕಿ ಸುಮ್ ಕೊಂಡ್ರು. ನಾ ನೋಡ್ಲಾರ ಟಿವಿ ನಿಮ್ ಮನ್ಯಾಗ ಇದ್ದು ಬ್ಲಾಕ್ ಅಂಡ್ ವೈಟ್ ಟೇಬಲ್ ಮ್ಯಾಗ ಟಿವಿ ಅದು ಬಡದ್ ಬಡದ್ ಚಾಲು ಮಾಡ್ತೀರಿ. ಎಟ್ ಹೇಳತ್ತಿದು? ಇನ್ನ ಈಕಿಂದ ಟಿವಿ ಚಲೋ ಇದ್ರದಾಗ.
ಹ್ಮ್ ನನ್ನ ಗಂಡ ಹಂಗಾನ ಪಿಸ್ರಿ.
ನೀ ಏನ್ ಹೇಳ್ತಿ ಬಿಡ ಪಿಸ್ರಿ.
ಹೊಸ ರಂಜಿತನ ಗೆಳತ್ಯಾರ ನಿಮ್ದೇನ್ ಹಚ್ಚಿರಿ? ಇದು ಒಂದ್ ಒಡಕ್ ಟಿವಿ ಬಡದ್ ಬಡದ್ ಚಾಲು ಮಾಡ್ತೀರಿ. ಎಟ್ ಹೇಳತ್ತಿರದು? ನನ್ನ ಗಂಡನು ಇಂತ ತಂದನತ್ತ. ಹುಡುಗ ಗಟ್ರ ದಂಡೆ ಬೀಳಕ್ ಮೂವತ್ ರೂಪಾಯಿ ಅಲ್ಲಿ ಇಲ್ಲಿ ತುಳು ಮಾಡ್ಕೊಂಡು ಬ್ಯಾಳೆ ಡಬ್ಬೆ ಒಂದು ಒಯ್ದನತ್ತ. ಮಾನ್ಯರ ಹೇಳಾಳ ಪಿಸಿರಿ ಹೇಳತ್ತಳ.
ನನ್ನ ಗಂಡನ ಲೆವೆಲ್ ನಿಮ್ ಗಂಡಗಳು ಏನಾತಾವ ಐಕೋತ್ ಹೊರೆ ಕಡೆ.
ನಿನ್ನ ಗಂಡ ಭಾಳ ಚಲೋ ಅಂತ ಹೇಳವ.
ಹ್ಮ್ ಹ್ಮ್
ನೀನು ನಿಂದ ಎಲ್ಲ ಮಾಡ್ತಾನ ನಿನ್ನ ಗಂಡ.
ಹಾನೇ ಆಕಿನ ಗಂಡ ಹಂಗ ಅದನೇ ಆಕಿನ ಗಂಡ.
ಹ್ಮ್
ನಾನು ಹೋತಿರ್ತೀನಿ, ನನ್ಗೆ ಗೊತ್ತದ ಎಲ್ಲ ಆಕಿನ ಗಂಡ ಹಂಗ ಅದನ.
ಮೂಲ ಸ ಹಾಳಾಗಿ ಹೋಗ್ಲಿ ನಿನ್ನ ಗಂಡ.
ಭೀಮಾ ಕೇಳ, ಭೀಮಾ ಕೇಳ.
ಏನ್ ಹೇಳ್ತಿ ಬಿಟ್ಟ ನಿನ್ನ ಗಂಡಂದು ನಾವು ಇದು.
ಏನ್
ಏ ನೀವಿಬ್ರು ನೆಲಕ್ ಊರ್ರಿ ಕ್ವಿಂಟಲ್ ಕ್ವಿಂಟಲ್ ಹಂಡ್ಯಾ ನಿಮಗ್ ಯಾನ್ ಅನ್ಸಲ್ಲ. ನಮ್ ಕಾಲ್ ಬ್ಯಾನ್ ಅಲ್ಲ ತಾವ್ ನಿತ್ತಿಲಿ ನಡ್ರಿ ಅಲ್ಲಿ ಎಲ್ರಿ ಕೂತ್ ಮೀಟಿಂಗ್ ಮಾಡೋನು.
ಬರ್ಸವ
ಹ್ಮ್
ಸುಮ್ ನಮಗ
ಈಕೆ ಏನು ಭೀಮಾಕ ಏನ್ ಬರೇ ಬ್ಯಾಂಕಿನ ಹತ್ರಕ್ ಬರ್ತಾಳ ನಿಲ್ಲಿ.
ಅದಕ್ಕೆ
ಏ ಭೀಮಾಕ ಮಾತಾಡ್ಬೇಡ ಹಾಕವನಿ.
ಹ್ಮ್ ನೋಡಿಕಿ ಪಿಸರವ ಹೆಂಗ್ ಮಾಡ್ತಾಳ ಈಕಿ.
ನೋಡಿ ಎಟ್ ಎಟ್ರೆ ನಾಟಕ ನಡ ನೋಡಿ.
ಹ್ಮ್ ನಮಗ ನಕಲೇಸ್ ತಂದಿದೇವ ನಾವು ನಿನ್ನೆನೆ. ಯಾನ್
ನಾವು
ಹ್ಮ್ ನಮ್ಮ
ಹೇಳತ್ತೀರಿ?
ಬಂಗಾರ ತಂದಿ.
ಏ ಇರ್ಲಾಕ್ ಬಿಡ್ರಿ. ಗಣಪತಿ ಗಣಪತಿ ಬಂದದ, ಗಣಪತಿ ಕುಂಡ್ಸೋ ನಡ್ರಿ ನಡ್ರಿ ಮೀಟಿಂಗ್ ಮಾಡೋಣ ಅಲ್ಲಿ ಗಿಡ ಬಡಕ
ಹ್ಮ್
ಏ ನಿಮ್ ಮನ್ಯಾಗ ಒಂದ್ ಚಾಪಿರ ಯಾರು ತುಂಬ ಹೋಗು.
ತರ್ತಾ ನಡ್ರಿ ನಡ್ರಿ ಮುಂದ್ ನಡ್ರಿ ಬಂದಿ.
ಏ ಬಾರ ಭೀಮಾ ಹೋಗುನು.
ಬಾಳ ಯಾವ ಹಾಕೋ ಇವ್ರದು.
ಏನೇ ಹೊಲಸಾಗಿದೆ ಎಲ್ಲ ಹಿಂಗೆ ಮಾಡ್ತಾ ಇರ್ತಿ.
ಯಾಕೆ ಹೇಳ್ತಾ ನೋಡಕ್ಕೆ ತನ್ನ ಗಂಡದು
ಹ್ಮ್ ನಮ್ ಗಂಡನ್ ಇಲ್ಲ.
ನೋಡ.
ಹಾ ಗಣಪತಿ ಧ್ಯಾನ ತೊಳದದ.
ಬರೇ ಸಂಸಾರದೇ ಮಾತಾಡೋದು ಬೇಡ ಬೀರವ್ವ. ಗಣಪತಿ ಬಂದದ, ಗಣಪತಿ ಕುಂಡ್ಸೋದದ. ಮನಿ ಏನಿ ತೊಳೆದ್ರ ಏನ್ ಇಲ್ಲ ಹೇಳ್ರಿ.
ಏ ನಾವು ತೊಳೆದೀವ ಪರ್ಸವ, ನಿನ್ಕೆ ಪೈಲನೆ ತೊಳೆದ್ ಹಸನ್ ಮಾಡಿಟ್ಟಿದೇವ್ ನಾವು.
ಅಯ್ಯ ಯಾವಾಗ ತೊಳೆದ್ನಿ ಮನಿ?
ಏ ಮಂಗಳವಾರ ದಿವಸ ತೊಳೆದಿದ್ದೇವು.
ಅವಾಗ ತೊಳೆದಿ?
ಹ್ಮ್ ಹಾಕವ ನೀ ತೊಳೆದಿಲ್ಲ?
ಇವು ಈಕಿ ಎಡ್ ಜಲ್ದಿ ತೊಳ್ದಿದ ನಾನು ಇವು ಅದೇ ತೊಳೆದು ಬಂದೆ ಕೂತೀನಿ. ನಾನು ಬಂದಿಲ್ಲ ಮನೆಗೆ ನಡ್ತಕ್ಕ.
ಅಕ್ಕಿ ಅಲ್ಲಿ ತೊರಿತಾಳ ತೊಳಿತಾಳ. ಅರ್ಧ ಬಾಲ್ ನೀರ್ ತೊಗೊಂಡು ಸಿಂಬುಡಿ ಸಸಿಯಾರಿ ಮಾಡಿ ವರ್ಷಿರ್ತಾಳ. ಅಕ್ಕಿ ಎಲ್ಲಿ ತೊಳಿತಾಳ?
ಹ್ಮ್ ಆಕೆ ಹಂಗೆ ಆಕಿ ಬಾ ದಗದ್ ಬರಿಗ್
ಏ
ಮೊದಲೇ ಅನಾಸಿಗಡಿದ ಆದದು.
ಬೀಳ್ತಾವ ಹಂಗ.
ಇಲ್ಲ ಭೀಮವ್ವ ಸುಮ್ಮ ಹಾಕೊಂಡ್ರು ಎಲ್ಲ ತೊಳೆದು ಒಂದಿನ ನಿನ್ನಂಗ
ನೀ ತೊಳೆದಿಲ್ಲ
ನನಗ
ಪರಸ
ಪರ್ಸವ?
ಗೊತ್ತದ ಹೇಳ ನನಗ.
ಪರಸ್ ನಿನ್ನಂಗ ಮಾಡಂಗಿಲ್ಲ ನಾ.
ಹ್ಮ್ ನಿನ್ನಾಟ ತಂಗಳೇ ಯಾರು ಇಲ್ಲ.
ಹ್ಮ್ ಸುಮ್ಕೊಂಡ್ರು. ಹ್ಮ್ ಏ ಹೇಳ ಹೇಳಕಿ ಸುಮ್ಮನೆ ಯಾಕೆ ಮೈ ಬಂದ ಮಾಡ್ತಾವ ನೋಡಿಕಿ.
ಆ ದಗದಿಗ್ ಹೋದಲ್ಲಿ ಏನ್ ಮಾಡ್ತಾಳ ಮಂದಿ, ಯಾರ ಬುತ್ತ್ಯಾಗ ಒಣಗಿ ನೋಡುದು, ಮರುದಿವ್ಸ ಅದೇ ಒಣಗಿ ಕಟ್ಕೊಂಡ್ ಬರ್ತಾಳ ಬುತ್ತ್ಯಾಗ.
ಹ್ಮ್
ಹ್ಮ್ ನಾ ಎಲ್ಲ ನಮ್ಮಲ್ಲಿ ಗಂಡ ಎಲ್ಲ ತಂದು ಕೊಡ್ತಾನೆ.
ಹಿಂಗ್ಯಾಕ
ಹ್ಮ್ ಸುಮ್ಕೊಂಡ್ರು, ನಿನಗೇನ್ ಗೊತ್ತೇನು?
ಹ್ಮ್ ತಂದ್ ಕೊಡ್ತಾನ.
ನಿನ್ ಗಂಡ ತಂದು ಕೊಡ್ತೀಯ ಅಂದ್ರ ಮತ್ತೊಬ್ರು ಬುತ್ತಿಯ ಒಣಗ್ಯಾಕ ತೋತಿದ್ಯಾ?
ಹ್ಮ್ ಏ ಸುಮ್ಕೊಂಡ್ರೆ ಬೇರವ, ನೀ ಏನ್ ಹೇಳ್ತಿ? ನೀನು ನನ್ನ ಬುದ್ಧಿ ಅಂತ ತಿತ್ತಿಯಲ್ಲ ನೀನು.
ಹ್ಮ್ ಹೇಳತ್ತೊಳಕಿ ಪಿಸರಿ ಹ್ಮ್ ಕೊಡ್ರು ಗಂಡ ಸಂತಿ ತರ್ಲತ್ ಯಾರ್ದಾರ ಡಿಗ್ಗ್ಯಾನ್ ಶೇಂಗಾದ ಕಾಳು ಅರ್ಸ್ಕೊಂಡ್ ಬರಕಿ ಹೇಳ್ತಾಳ ಇಲ್ಲಿ ಚಾಪ.
ಹ್ಮ್ ಹ್ಮ್ ನಿಂದೆ ಕ್ಯಾಂಪ್ ಯಾವ ಬಿಡು ಹಿರಾರಿ.
ಆತ್ರದಿಂದ ಆಕಿನ ಸಂಸಾರ ನಡ್ದದ
ಹ್ಮ್
ಹ್ಮ್ ಮತ್ತ
ಅಕ್ಕ ಒಂದು. ಆಕಿ ತಂದಿಕ್ಕಿ ಪರ್ಸವ ಕೊಡ್ತಾಳ, ಪರ್ಸವ ಆಕಿ ಇಬ್ರು ಕೂಡ ಹಂಚಪರ್ ಮಾಡ್ತಿರ್ತಾರ ಇವ್ರು.
ಹ್ಮ್
ಅವ್ರು ಖಾರ ಉಪ್ಪು ಹಚ್ಚಿ ಹೊರಗ್ ತಿಂದ್ ಬಿಡ್ತಾರ.
ಹ್ಮ್ ಹ್ಮ್
ಹ್ಮ್ ಏ ಹಿರೇ ಮನುಷ್ಯ ಚಂದ ಚಂದ ಮಾತಾಡಿ.
ಆಯ್ತ ಹೇಳು, ಆಯ್ತು ಬಿಡು. ಈಗ ಗಣಪತಿದ ಏನ್ ಮಾತಾಡ್ತೀರ ಮಾತಾಡ, ಬರೇ ಶೇಂಗಾದ ಕಾಳ ಇದು ಹೇಳ್ತಿಲ್ಲ ಬಿಡು.
ಹ್ಮ್
ಏನ್ ತಿಂದ್ ಬಂದಿರ ಪಿಸರ ಉಗುಳ, ಬರೀ ಹೊಲಸೆ ಮಾತಾಡ್ತಿರಲ್ಲ. ನನ್ನ ಗಂಡ ಹಂಗ ಹಿಂಗ ಗಣಪತಿ ಕುಂಡ್ಸೋ ಅದ್ರ ಮಾತಾಡ್ರಿ ಓ ನಿಮ್ಮ. ನಮ್ ನಮ್ ಗಂಡನು ಚಲೋ ಅನ್ನ ರಾಜ್ಕುಮಾರ್ ಅನ್ನ ಹೋಗ್ಯಾದ ನೋಡೋದು ದಾರು ಕುಡೋದು ಪಿಸರ.
ತಮ್ ತಮ್ದೇ ಹೇಳ್ತಾರೆ ಹೇಳು.
ಹ್ಮ್ ನೋಡು ಹೆಂಗ ಹೇಳ್ತಾವ.
ಹ್ಮ್
ಹ್ಞೂ ಯಾವ ಆಯ್ತು ಹೇಳು, ನಿನ್ ಗಂಡ ಭಾಳ ಚಲೋನ ಗೊತ್ತದ ನನಗ. ಕುಡದ್ ದಿನ ಗಡ್ರ ದಂಡಿ ಬೀಳ್ತಿರ್ತಾನ ಕರೆ. ಅದು ಹೋಗಲಕ್ಕ ಬಿಡು. ಅದೆಲ್ಲ ಗಣಪತಿ ಕುಣ್ಸುದ್ ಏನೇನ್ ಮಾಡ್ತೀರಿ ಮಾ ಕುಣ್ಸಾರಿದ್ರ ಇದು ಮಾಡ್ರಿ. ನಿಮ್ದೇ ಮೂರ್ ಮಂದಿ ಗಣಪತಿ. ನಮ್ಮಲ್ಲಿ ಅಂತರೂ ನಮ್ಮ ಆಯ್ತು ತಿರ್ಕೊಂಡಾಳ ಗೊತ್ತೇ ನಿನ್ ವಾಸರ ಗಣಪತಿಯಾಗ ನಮ್ಮಲ್ಲಿ ಕುಡ್ಸಂಗಿಲ್ಲ. ನೀವ್ ಯಾರು ಕುಂಡ್ರಸ್ತಂದ್ರ ಅಂದ್ರ ನಿಮ್ಮಲ್ಲಿ ಬಂದು ಚಂಜಾಳ ಮುಂಜಾಳ ಪೂಜೆ ಮಾಡಿ ಹೋಗ್ತೀನ ಆದ್ರನ.
ನಮ್ಮಲ್ಲಿ ನಡೆಯಲ್ಲ, ನಮ್ಮಲ್ಲಿ ಒಂದ್ ಬೆಕ್ಕು ಇದಿಲ್ಲ, ನಾಯಿನೂ ಇದಿಲ್ಲ, ಯಾನೂ ಇದಿಲ್ಲ. ಇನ್ ಏನ್ರಿ ಏನ್ ಪರ್ಸಗಳಲ್ಲಿ ಕುಂಡ್ರಸ್ಬೇಕಾತ ಏನ್?
ಅದ್ ನೋಡಿ ಅಪ್ಪ. ಹ್ಮ್ ನೋಡ್ ಅವ್ರದೇ ಮನಿನ ದಾಂಡಿಗೆ ಅದ ಅಲ್ಲಿ ಇಡಾತ ಎಲ್ಲ.
ಹ್ಮ್ ದಿನ ಮುಂಜಾನೆ ಸಂಜೆ ಪೂಜೆ ಬಂದ್ ಪೂಜೆ ಮಾಡಿ ಹೋಗ್ತೇವ್, ನಿಮ್ಮಲ್ಲಿ ಕುಂಡ್ರಸುನು.
ಬ್ಯಾಡ ಬೀರವ್ವ, ನೀ ನಮ್ಮ ಮನಿಗ್ ಬರೋದು ಬ್ಯಾಡ. ಭೀಮವ್ವ ಬೀರವ್ವ ನಿಮ್ಮ ಮನಿಗ್ ಬರೋದು ಬ್ಯಾಡ. ಅಲ್ಲಿ ರೋಡ್ ದಂಡಿಗೆ ಕುಂಡಿಸ್ತಾರ, ಅಲ್ಲೇ ಹೋಗಿ ನೋಡ್ರಿ. ಅವ್ರ ದಾಂಡಿಯ ತರ್ತಾನವ.
ಹ್ಮ್ ಬರ್ಸವ, ನಾನು ನಿನ್ನ ಮನಿಗ್ ಬರಂಗಿಲ್ಲವ.
ಗಣಪತಿ ದೊಡ್ಡ ಇರ್ತಾವು.
ನನ್ನ ಗಂಡ ಮೊದಲೇ ಸಂಸ್ಥೆ ತಿಳ್ಕೊಳತ್ತಾನ, ನಿನ್ ಗೊತ್ತಿದಲ್ಲ. ಮತ್ ಇವ್ರಿಟ್ಟು ಬಂದ್ರ ಅಂದ್ರ ನನಗೆ ಎಲ್ಲಾನೇ ಹರಿದ ಹನ್ನೆರಡೆ ಮಾಡ್ತಾನವ.
ನೀನು ಬರ್ಲಾ?
ನೀ ಯಾವಾಗಾರ ಪೂಜೆ ಬಂದ್ ಬಂದ್ ಹೋಗ್ತೇನ.
ನನ್ಗೆ ಹೇಳ್ತಿದ್ದೀನಿ, ನೀ ಬಾ ನಡೀತದ. ಇವು ಹ್ಯಾಂಗ ಮಾತಾಡ್ತಾವ ಕೊಡಿಗಳು ನೋಡಿದಿಲ್ಲ.
ಇವಕ್ ಬೇಡ, ಇವಕ್ ಸಂಗಡ ಕೂಡ ನನ್ನ ಗಂಡ ನನಗ ತವ್ರ ಮನೆಗೆ ಕಳಿಸಿ ಬಿಡ್ತಾನ ನನಗ.
ನನಗ ನಾನು ಹೊಡಿತಾನೆ ಇವಕ್ ನೋಡದಂದ್ರ.
ಹ್ಮ್ ಅದಕ್ಕೆ ನೀನು ಬರಬೇಡವ, ನೀವು ಯಾರು ದೂರವ, ನೀನು ಬೇಡ.
ಇರ್ಲಿ ಬಿಡಿ ಯಾವ, ನಿಮ್ ಮನಿಗೆ ಯಾರು ಬರ್ತಾರೆ? ನಮ್ಮ ಮನೆಗೆ ಕುಂಡ್ರಸ್ತಾರ ಅಲ್ಲಿ. ಸುಮ್ನ ನನ್ ಗಳಿತ ಆತೈತ ಬರ್ತೇವತ್ತೆ ಅಂದೇವ್. ಹೆಂಗತ್ತೆ ಭೀಮ?
ಹ್ಮ್ ಈ ಹಣಮ ಒಂದ್ ಏನ್ ಕೇಳ್ತಿ ಮಂಗ್ಯಾನಾಗ ಮಾರಿ ಮಾಡ್ಕೊಂಡು ಹೋಲೆ ಬಿಡು.
ಹ್ಮ್ ಹ್ಮ್ ಊರ್ದ ಮಾರಿ ಅಂತ ಮಾರಿ ಅದ.
ಯಾನ್ ನಾವ್ ಮಡಿ ಮ್ಯಾಗ ಹೋಗೋಣ, ನಾವು ಕರಿ ಮಡಿ ಮ್ಯಾಗ ಕುಂಡ್ರಸ್ತಾರಲ್ಲ ಅಲ್ಲಿ ಹೋಗೋನು.
ಹ್ಮ್ ಹ್ಮ್
ಯಾನ್ ಇಕ್ಕಿಂದೆ ಒಂದ್ ಮನಿ ಚಂದ ಇದ್ರದು ಬಿಡು. ಅಕ್ಕಿ ನೋಡು ಎಷ್ಟು ಇದ್ರು ಸೊ ಇದು ಮಾಡ್ಕೊಂಡ್ ಮಾತಾಡತ್ತಾಳ ಅಕ್ಕಿಗೆ ಹೋಲ್ಸ್ಕೊಂಡು.
ನಾವ್ ಪೂಜೆಗೆ ಶಿವಬ ಕೈ ಬಾಳಿಕೆ ತಂದು ಈಕಿಗೆ ಈಕಿ ಈಕಿನ ಗಂಡ ಈಕಿ ಮೂರೇ ಮಂದಿ ಇರ್ತಾರ ಇವ್ರು.
ಹಾ ನಾವ್ ತರದ
ಗಣಪತಿ ಹೆಸರ ಮ್ಯಾಗ ಇವ್ರು ಮೂರೇ ಮಂದಿ ಖಾಲಿ ಮಾಡ್ತಾರ ಇವ್ರು.
ಮತ್ ನಾವೇನ್ ಒಂದು ಎರಡು ತರ್ತಿದೆವು, ಎರಡ್ ಎರಡು ಡಜನ್ ಗಟ್ಲೆ ತರಬೇಕು, ಚಂದ ಮಾಡ್ಬೇಕು.
ಹ್ಮ್ ಹ್ಮ್
ನಾವ್ ಬಿಡು ಕರಿ ಮಡ್ಡಿ ಮ್ಯಾಗ ಹೋಗಿ ಅಲ್ಲಿ ಕುಣ್ಸುನು.
ಹ್ಮ್ ಹ್ಮ್
ಅಲ್ಲಿ ಏನ್ ಬೇಡ ತರ ನಮಗೆ ಹೆಣ್ಮಕ್ಳಿಗೆ ಬರ್ಲಕ್ಕ.
ಬಿಡ್ರಿ.
ನೀವು ಬೀರವ ನಿಮ್ಮಲ್ಲಿ ಗಣದ್ಯಾರು ಎಲ್ಲಾರು ಬಿಡ್ತಾರ. ನಿಮ್ಮಲ್ಲಿ ಎಲ್ಲಿ ಎಲ್ಲಾ ಕಡೆ ಹೋಗ್ರಿ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತಾರ. ನಮ್ಮಲ್ಲಿ ಯಾರು ಬಿಡಂಗಿಲ್ಲ. ನಮ್ಮಲ್ಲಿ ಬಂದ ಅಂದ್ರ ನಮ್ಮಲ್ಲಿ ಗಂಡ ಮ್ಯಾಟಲ್ಲಿ ಹೊಡಿತಾರ ನಮ್ಮನ್ನ.
ಹ್ಮ್ ನಮ್ಮಲ್ಲಿ ಯಾವ ಸಡ್ಲಿ ಆದ್ ನೋಡ್ ನಮ್ಮಲ್ಲಿ ಎಲ್ಲ. ಹ್ಮ್ ಹೆಂಗ ಹೇಳ್ತಾವ ನೋಡ ಭೀಮವಾಕಿ.
ಹ್ಮ್ ಮತ್ತೆ ನೀವ್ ಹೆಂಗತ್ರಿ?
ಜಗದಾಗಿಲ್ದ ಮದ್ವಿ ಮಾಡ್ಕೊಂಡ
ಹ್ಮ್
ಹ್ಮ್ ನೀವ್ ನೀವ್ ಹೆಂಗತ್ತೀರಿ?
ಜಗದಾಗಿಲ್ದ ಈಕಿಂದೆ ಗಂಡ.
ಈಗ ನಾವು ಮಡಿ ಲಕ್ಷ್ಮಿ ಅಂತ ಹೋಗ್ತೇವು, ಅಲ್ಲಿ ಹೋಗ್ತೇವೆ ಅಂತೀರಲ್ಲ.
ಜಗದಾಗಿಲ್ಲಾರ ಗಾಂಡ ನಿಂದು. ಹ್ಮ್
ಹ್ಮ್ ನಾ ಪರ್ಸನ್ ಮನಿ ಇಲ್ಲೇ ಅದ, ಆಕಿಂದ ಬರ್ತೀನಿ ನಾ.
ನೀ ಹೆಂಗ ದಿನ ಪರ್ಸನ್ ಬಲ್ಲೇ ಇರ್ತೀಯಲ್ಲ ಯಾವಾಗ ನೋಡ್ದಕ್ರ.
ಗೆಳತಿ ಇದ್ದೇವ್ ನಾವು ಇಬ್ರು, ನಾವು ಕ್ಲಾಸ್ಮೇಟ್ ಇದ್ದೇವು.
ಹ್ಮ್ ಜಗದಾಗಿಲ್ದ ಗೆಳತಿ ಏನ್ ಇಬ್ರು ಒಂದೇ ಗಂಡಗ್ ಮದ್ವಿ ಮಾಡ್ಕೊಂಡಂಗ ಮಾಡ್ಲತ್ತಿರಲ್ಲ
ಹ್ಮ್
ಐ ಏನ್ ಹೇಳ್ತೀಯ ಭೀಮಾ ಬೋಸಡಿ, ಇಬ್ರು ಒಂದೇ ಗಂಡ ಹೆಂಗ್ ಮಾಡ್ಕೋತಾರ? ನಮ್ಮ ಗಂಡ ರಾಜ್ಕುಮಾರ ನನ್ನ ಗಂಡ, ನಿನಗೇನು ಗೊತ್ತದ?
ಅದೇ ಜಗಳ ಹಚ್ಲಿಕ್ಕೆ ಬರ್ತಾಳ ಆಕಿ ಭೀಮವ್ವ.
ನೋಡಲ್ಲ ಇಬ್ಬರು ನಡು ಬೆಂಕಿ ಇಟ್ಲಿಲ್ಲ.
ಹಿರಿಯರಾಗಿ ಮತ್ತ
ಹ್ಞೂ ನೋಡು, ಮತ್ತ ದೊಡ್ಡ ಇದು ಆಗ್ಯಾಳ, ನಾಲ್ಕೈದು ಮಕ್ಳು ತಾಯಾಳ, ತಿಳಿಯಲ್ಲ ಈಕಿಗೆ.
ತಾಯ ಮತ್ತ
ಈ ಬೀರವನು ಹಿಂಗೆ ಈಕಿ ಆಕಿ ಕೂಡ ಕೂಡಿ ನೋಡಿ ಇದು ಹೆಂಗಯ್ಯದ ಓಡಿ ಮೊನ್ನೆರೆ ಬಂದದ ಕರೆ.
ಹ್ಮ್ ಹಿಂಗೆ ಒಬ್ರಿಗೊಬ್ರು ನೋಡಿ ಹಿಂಗೆ ಮಾಡ್ತೇವು ಇವ್ರ.
ಏ
ಅದಕ್ಕೆ ನನ್ನ ಗಂಡ ಒದರಾಡ್ತಾನ, ಕೂಡ್ಬೇಡ ಅವ್ರ ಸಂಗ ಕೂಡ್ಬೇಡ ಅಂತ. ನಿನ್ ಸಂಗಟ ಒಮ್ಮೆ ಬಿಡ್ತಾನ, ಮತ್ತ ಅದು ಒದರಾಡ ಕುಡ್ದು ಬತ್ತಂದ್ರ ಇಟ್ಟ ಹಲ್ ಬತ್ತದ.
ಏ ಪರ್ಸವ ಭೀಮೋಗ್ ಬೈಬೇಡಿ, ಆರ್ ಹಡ್ದಕ್ ಮುಂದ್ ಮೂರ್ ಹಡ್ದಕ್ ಬಂದ್ ಶಾಣೆತನ ಹೇಳ್ದಂಗ ಹೇಳ್ಬೇಡಿ ಆಕಿ.
ನೋಡು. ನನಗ ಧಮ್ಮ ಮ- ಮೂರ್ ಹಡ್ದಾಕಿ ನಾಲ್ಕೈದ್ ಮಕ್ಳು ಆತಳ. ತಾ ನೋಡ ಆ ಅಂಬಾನಿ ಮಗ ಮೋಟು ಆದಂಗ ಹೇಳ ನನಗ್ ಹೇಳ್ತಾಳ.
ಹ್ಮ್ ಅದು ಅದು ಮುಚ್ಚಿಟ್ಕೋತಾಳ ಆಕಿ, ಹಂಗ್ಯಾಂಗ ಹೊರ ಹಾಕ್ತಾಳ ಆಕಿಂದು.
ಅದಕ್ಕೆ ಬರ್ಲೇವ ನಾ ಎಂತ ಮನಿಗೆ ನೀ ಕರ್ ಹೇಳ ಸುಮ್ ಯಾನೋ.
ಹ್ಮ್ ನೀನೇ ಬಂದೆ ಭೀಮವ್ವ, ನಾ ಬರ್ತಿತ್ಲ ನೀನೇ ಬಂದಿ. ಇಂತ ಇಂತದ್ರ ಮನಿಗೆ ನಾ ಆರ್ ತಿಂಗಳು ಹಣಿಕೆ ಹಾಕರಿ ಇವಕ್ಕ.
ರಾತ್ರಿ ಹೇಳಲ್ಲಿ ರಾತ್ರಿ ಪುರಾಣಕ್ ಬಂದಾಳ, ಅದು ಕ್ಯಾರಿ ಬ್ಯಾಗ್ ತಗೊಂಡು ಇದ್ದು ಪರ್ಸದಲ್ಲ ಒಳಗ್ ತುರ್ಕೊಂಡ್ ಕಿಶನ್ ಬಂದಾಳ. ನಂದು ಸುದೇ ಪ್ಲೇಟ್ ತಗೊಂಡು.
ಏ ಅದ ಹಂಗೆ ಮಾಡಿ ಸಂಸಾರ ನಡೆಸ್ತಾಳ ಆಕಿ.
ಮತ್ತ
ಆಕಿ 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 ಪರಿಸಿ ಇಬ್ರು ಅಂತವ್ರ ಯಾರು ಅವ್ರು.
ಸುಮ್ ಇರ್ಲಿ ಬಾ, ನನ್ನ ಬಂದಿನಿ ಹೆಂಗ್ ಹೇಳ್ತಾಳ ನೋಡು.
ಹ್ಮ್ ಏ ಏನ ಹೇಳ್ತಾರ ಮನೆ ಕಡೆ ಬರೋನ್ ಬ್ಯಾಡ.
ಅಯ್ಯ ನಡಿ ಹೋಗು ನಡಿ ನಾವು.
ಏ ಬಾಳ ಉಡಾಳೆ ಎರಡು ಹೆಂಗಸರು.
ಏನ್ ಮಾತಾಡ್ತೀಯ ಬೀರಿ? ಊರು ಓಡಾಡೈತಿ ನಮಗೆ. ನನ್ನ ಪತಿವರ್ತಿ ಯಾರ ಅವನು ಈ ಊರಾಗ, ನೀವಿದ್ದೀರಿ ಊರು ಓಡಾಳ್ಗಳೇ. ಏನ್ ಮಾತಾಡತ್ತೀರಿ? ಹೊಲಸ ಬಾಯಿಲೆ ಬರೀ ಹೊಲಸೆ ಮಾತಾಡ್ತಿರಲ್ಲ.
ಏಯ್ ಪರ್ಸ ಹೋಯ್ಕಿ ತೋರ ತೋರಕಿ ದುಡ್ಡು ಹಿಡಿಯಕಿನು ಬಾಳ ಮಾತಾಡ್ಲತ್ತಾಳ ಆಕಿ.
ಹಿಂಗಾರ ಹಿಂಗಾರ ಹಣೆಯಲ್ಲಿ ಅವ್ರು ನೋಡಿ ಹೆಂಗ್ ಮಾತಾಡ್ತಾಳ, ಮನಿಗೆ ಹನಿಕೆ ಹಾಕಲತ್ತಾಳ.
ಹ್ಮ್ ಹ್ಮ್ ಮತ್ತ
ಸುಮ್ ಇರ್ಲಿ ಅಂತ ಕರೆದು ಮಾತಾಡ್ಸನ ಭಾಳ ಐತಿ ಇವ್ರದು. ಬಾಳೆ ಅದ್ ಹಿಡಿ ಹಿಡಿ ಬೇರೆ ಒಂದ್ ಭಾಳ ಅದ ಮೊದಲು.
ಇಡಿ
ಏ ದಮ್ ಈಕಿ
ಭೀಮವ್ವ ಈಕಿ ಹಿಡಿಯ,
ಏ
ಈಕಿ ಈಕಿ ನೋಡ್ಬೇಕೇನ
ಈಕಿ ಹಿಡಿ, ಈಕಿ ಈಕಿ ನೀ ಹಿಡಿ.
ಏ ದಮ್.
ಏ
ದಮ್ಮರ್ ಹಿಡಿಯ ಈಕಿನ್ ಮೊದಲ್ ನೋಡ್ತಿಕ್ಕಿಂದು ನಾ
ಯಾನ್ ಯಾನ್ ಮಾತಾಡ್ತಾನೆ
ಏ ಈಕಿ ಈಕಿ ನಾ
ಸೋಮ್ ಬೇಡನ ಬಾಳೆ ಹಚ್ಚಿದಲ್ಲ ನಾ ಹಂಡದಂತ ಕುಂಡಿ ತಗೊಂಡಿನ ಬೆಟ್ಟನೇನ ಮಾಸ್ರ ಮಾರ್ಕೆತ್ತಂಗ.
ನಾನು ಬೇರೆ ಬಿಡಣ ಬಾಳೆ ಮಾತಾಡ್ಲತ್ತೀವಲ್ಲ, ನನ್ನ ಗಂಡನ್ ಬದಲ್ ಮಾತ್ ಇಡೀ ಇಡೀ ಇಡು ಐತಿ.
ಈಕಿ ಹೇಳಿ ಈಕಿಗೆ ನಾ ಹೊಡೆದಾಗ ಹೊಡಿತೀನಿ ನೋಡಿ ಈಕಿಗೆ. ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಏ ನೋಡ ಬೀರಿ ಹೆಂಗ್ ಹಾಕ್ಯಾನ ನನ್ನ ಗಂಡ ಹತ್ತು ತೊಲಿ ಬಂಗಾರ ಇದು ನೋಡು.
ಪರ್ಸಿ ಬಂಗಾರ ತೊಡಿ ಯಾ ಮಾಡ್ತೀಯ? ನನ್ ಗಂಡ ಬಂಗಾರ ಅಂತವನ ಬಂಗಾರ ಅಂತವ ಬಂಗಾರ ಪೈಸ್ ಬಿಡು.
ನೋಡ ಭೀಮಕ್ಕ ನೋಡು, ನನ್ನ ಗಂಡ ಹೆಂಗ ಹಾಕ್ಯಾನ ನೋಡು, ಬಂಗಾರ ನೋಡು ಬಂಗಾರ.
ಪತ್ರೋಳ ಅಂತ ಬಂಗಾರ ಹಾಕೊಂಡು ಎಟ್ ಮಾತಾಡತ್ರಿ. ನನ್ನ ಗಂಡ ನನ್ನ ಕಲ ಸಮುದ್ರದ ಮುನಿಗೆ ಒಳಗೆ ಇಳಿದು ಮುತ್ತು ತಂದು ಮನ್ಯಾಗ ತಯಾರು ಮಾಡಿ ಪ್ಲಾಟಿನಮ್ ತಂದ್ ಹಾಕ್ಯಾನ. ನಿಮ್ ಗಂಡದ್ಯಾರ ಮೂರು ಮಂದಿ ಜೀತ್ ನಿಂತ್ರುನು ಸಾಯುತನ ಇದ್ರ ಬರೇ ಒಂದೆರಡು ಮೂತು ತರೋದಾಗುದಿಲ್ಲ. ನಿನ್ನ ಮೂಲಾಸ ಮುರಿಲಿ ನನ್ನ ಸೊಂಟ ವಾಂಕ್ ಮಾಡಿ ಬಿಟ್ಟಳು. ಹೋಲಿ ಬಿಡ ಯಾವ ಇವ್ರ ಮನಿಗ್ ಬರ
ಇವ್ರ ಮನಿಗೆ ಬರೋಣ ಬೇಡ, ಇವ್ರ ಮನಿಗ್ ಬರೋಣ ಜಗಳ ಹತ್ತಾವ.
ನಾವೇ ದೊಡ್ಡವ್ರ ಮನಿಗ್ ಬರೋದು.
ಹ್ಮ್
ಗೊತ್ತಿದ್ದು ಗೊತ್ತಿದ್ದು ಬಂದಿ ಇಂಥ ಮಸಡಿ ಮಾರಿ ನಡಿ ಆ ಕಡೆ.
ಹ್ಮ್ ನಾ ಅದಕ್ಕ ಹೇಳ್ದೆ, ನನ್ ಮ್ಯಾಚ್ ನಡೀತೈತಿ ಎಲ್ಲ ಬಿಡ್ಸೋಣ ಬನ್ನಿ. ನಡಿ ಹೋಗು ನಡಿ ನಾವು.
ನಡಿ, ಜಗಳ ಆಡದ ಮ್ಯಾಚ್ ಹತ್ತದ ನಡಿಯ ನೀನು.
ನಿಮಗೆ ಯಾರು ಬಾ ಅಂದ್ರೆ ನಮ್ಮ ಮನಿ ಹೋರಿ, ನಿಮ್ಮ ಹೋರಿ ನಾವು ಕುಣ್ಸೋತೇವ್ ಗಣಪತಿ, ನಾವ್ ಮಾಡ್ತೇವ್ ಹಬ್ಬ ನಾ ಅಕ್ಕವ ಕೂಡಿ.
ಹ್ಮ್ ಹೋರ ಪಿಸ್ರೇರೆ ಹೋರಿ.
ಆಯ್ತು ಹೇಳ ಹೋಗ್ತೇವ ನಿಮ್ಮ ಮನೆಗೆ ಅದಕ್ಕೆ ಬರೋ ನಾವೇನ.
ಹ್ಮ್ ಆರ್ ತಿಂಗಳ ಹಣಿಕೆನು ಹಾಕಲ್ಲಿ ಮನಿ ಕಡೆ.
ಬರೋದು.
ಬರ.